ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಕೊನೆಗೂ ಕೂಡ ಇಲ್ಲಿ ವಲ್ಲಭ ಅಮ್ಮು ಎಕ್ಸಾಮ್ ಬರೆಯೋದಕ್ಕೆ ಅವಕಾಶ ಕೊಡಿಸೇ ಬಿಟ್ರೆ. ಇದರ ನಡುವೆ ನಂದ ಅವರು ಕೆಂಡವಾಗಿದ್ಯಾಕೆ ಇದ್ದ ಕಡೆ ವೀಣಾ ಬಂಡವಾಳ ಮೀನಾ ಮುಂದೆ ಬಟಾ ಬಯಲಾಗಿದೆ. ಜೊತೆಗೆ ಪ್ರಿಯಾ ನೌಟಂಕಿ ಆಟ ಕೂಡ ಎಲ್ಲರ ಮುಂದೆ ಬಟಾ ಬಯಲಾಗ್ತದೆ. ಹಾಗಿದ್ರೆ ಏನಾಯಿತು, ಏನು ಕಥ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ವೀಣಾ ಅವ್ರ ಮನೆಗೆ ಪ್ರಿಯಾ ಮಾಧವ್ ಅವರ ಜೊತೆ ಕೇಶವ ಮತ್ತು ವೀಣಾ ಕೂಡ ಬಂದಿದ್ದಾರೆ. Because ಮದುವೆ ಆದ ಮರುದಿನ ಮನೆಯಲ್ಲಿ ಸಿಹಿ ಊಟ ಇಟ್ಕೋಬೇಕು ಅನ್ನೋದು ಪ್ರಿಯಾ ಮನೆಯ ಸಂಪ್ರದಾಯವಾಗಿದೆ. ಅದೇ ಕಾರಣಕ್ಕೆ ನಂದ ಅವರು ಅವ್ರಿಗೆಲ್ಲರನ್ನ ಕೂಡ ಪ್ರಿಯಾ ಅಮ್ಮನ ಮನೆಗೆ ಕಳಿಸ್ಕೊಟ್ಟಿದ್ದಾರೆ. ಇದರ ನಡುವೆ ಎಲ್ಲರೂ ಕೂಡ ಖುಷಿ ಖುಷಿಯಿಂದ ಹಾಗೆ ಮಾತನಾಡ್ತಾ ಇರ್ತಾರೆ. ಇದರ ನಡುವೆ ವೀಣಾ ಅವ್ರಿಗೆ ದುಡ್ಡು ಕೊಟ್ಟಂತಹ ಆ ಒಂದು ವ್ಯಕ್ತಿ, ಕಲ್ಯಾಣ ಮಂಟಪಕ್ಕೆ ಬಂದಿದ್ದಂತಹ ವ್ಯಕ್ತಿ ಅವರ ಮನೆಗೆ ಎಂಟ್ರಿ ಕೊಡ್ತಾರೆ. ಎಂಟ್ರಿ ಕೊಟ್ಟದೆ ದೊಡ್ಡ ಗಲಾಟೆ ಮಾಡೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ನನಗೆ ಕೊಡಬೇಕಾಗಿರೋದು ಕೊಡಿ ಅಂತ ಹೇಳ್ತಿದ್ದಾರೆ. ಈ ಕಡೆ ವೀಣಾ ಮತ್ತು ಪರಮೇಶಿ ಇಬ್ಬರು ಕೂಡ ಏನಪ್ಪ ಮಾಡೋದು, ಈ ಕಡೆ ಕೇಶವ ಮತ್ತು ಮೀನಾ ಎಲ್ಲರೂ ಕೂಡ ಇದ್ದಾರೆ, ವಿಷಯ ಗೊತ್ತಾಗ್ಬಿಟ್ರೆ ಏನು ಮಾಡೋದು ಅಂತ ಪಿಚ್ಚಿಗೆ ಸಿಕ್ಕಾಕೋತಾರೆ. ಇದರ ನಡುವೆ ಮೀನಾ ಬಂದಿದ್ದೆ, ಏನ್ರಿ ನಿಮ್ಮದು ಮದುವೆ ಆಗೋಕ್ಕೂ ಮುನ್ನ ನೀವು ಬಂದು ಹೆಣ್ಣು ಕೀಳೋದ್ರಲ್ಲಿ ಅರ್ಥ ಇದೆ, ಆದರೆ ಮದುವೆ ಆದ ನಂತರ ಈ ರೀತಿ ಹೆಣ್ಣು ಕೀಳೋದು ಎಷ್ಟು ಸರಿ, ಆಕೆ ನಮ್ಮನೆ ಸೊಸೆ ಅಲ್ವಾ ಅಂತ ಹೇಳಿದಾಗ, ಏನಮ್ಮ ಮಾತಾಡ್ತಿದ್ಯಾ ನೀನು, ಹೆಣ್ಣು ಕೇಳೋದಾ, ನಮಗೇನು ತಲೆ ಕೆಟ್ಟಿದ್ಯಾ ಇವ್ರ ಮನೆಯಿಂದ ಹೆಣ್ಣು ತೆಗೆದುಕೊಂಡು ಹೋಗೋದಕ್ಕೆ ಅಂತ ಹೇಳ್ತಾರೆ. ನಾನು ಕಲ್ಯಾಣ ಮಂಟಪಕ್ಕೆ ಅವತ್ತು ಬಂದಿದ್ದು ನನಗೆ ಇವರು ದುಡ್ಡು ಕೊಡಬೇಕಾಗಿತ್ತು. 1.5 ವರ್ಷದ ಹಿಂದೆ 1.5 ಲಕ್ಷ ರೂಪಾಯಿನ ತಗೊಂಡಿದ್ರು, ಇಲ್ಲಿವರೆಗೂ ಕೂಡ ಕೊಟ್ಟಿಲ್ಲ. ಅದನ್ನೇ ವಸೂಲಿ ಮಾಡೋಕೆ ಅಂತ ಬಂದಿದ್ದದ್ದು. ಈಗಲೂ ಕೂಡ ನಾನು ಬಂದಿರೋದು ನನ್ನ ದುಡ್ಡು ಕೇಳೋದಕ್ಕೇನೆ ಅಂತ ಹೇಳ್ತಾರೆ. ಈ ಕಡೆ ನಿಜಕ್ಕೂ ಕೇಶವ, ಮಾಧವ, ಮೀನಾಗೆ ಶಾಕ್ ಆಗತ್ತೆ. ಯಾಕಂದ್ರೆ ಇದೇ ವ್ಯಕ್ತಿ ಮಂಟಪದಲ್ಲಿ ಬಂದು ಗಲಾಟೆ ಮಾಡ್ತಿದ್ದಾಗ ಅವರು ನನ್ನ ಮಗಳನ್ನ ಕೇಳೋದಕ್ಕೆ ಅಂತ ಬಂದಿದ್ರು, ಅದಕ್ಕೋಸ್ಕರ ಗಲಾಟೆ ಮಾಡ್ತಿದ್ರು ಅಂತ ಹೇಳಿರ್ತಾರೆ. ಆದ್ರೆ ಇವತ್ತು ನೋಡಿದ್ರೆ ಅದೇ ವ್ಯಕ್ತಿ ತನಗೆ ದುಡ್ಡು ಕೊಡ್ಬೇಕಾಗಿದೆ ಅನ್ನೋ ವಿಷಯನ ಹೇಳ್ತಿರೋದನ್ನ ಕೇಳಿದಂತ ಮೀನಾ, ಕೇಶವ, ಮಾಧವಾಗೆ ಶಾಕ್ ಆಗುತ್ತೆ. ಅಷ್ಟರಲ್ಲಿ ವಿಷಯ ಎಲ್ಲಿ ಗೊತ್ತಾಗ್ಬಿಡುತ್ತೋ ಅಂತ ಅನ್ಕೊಂಡಂತ ಗಂಡ ಹೆಂಡತಿ ವೀಣಾ ಮತ್ತೆ ಅವ್ರ ಗಂಡ ಇಬ್ರು ಕೂಡ ಅವರನ್ನ ಬನ್ನಿ ಅಣ್ಣ ಬನ್ನಿ ಅಣ್ಣ ಅಂತ ಹೇಳಿ ಹೊರಗಡೆ ಕರ್ಕೊಂಡು ಹೋಗ್ಬಿಡ್ತಾರೆ. ಹೊರಗಡೆ ಕರ್ಕೊಂಡು ಹೋಗಿದ್ದೆ, ದಯವಿಟ್ಟು ಅಣ್ಣ ದಯವಿಟ್ಟು ನಮ್ಮನ್ನ ಕ್ಷಮಿಸ್ಬಿಡಿ, ಖಂಡಿತವಾಗ್ಲೂ ನಿಮ್ ದುಡ್ಡು ಕೊಟ್ಟೇ ಕೊಡ್ತೀವಿ, 7 ದಿನ ಕಾಲಾವಕಾಶ ಕೊಟ್ಟಿದ್ರಲ್ವಾ, ಈಗ ತಾನೇ ನೀವು 5 ದಿನದಲ್ಲಿ ಕೊಡಬೇಕು ಅಂತ ಹೇಳ್ಬಿಟ್ಟೋದ್ರಿ, ಇವತ್ತು ನೋಡಿದ್ರೆ ಈ ರೀತಿ ನಡ್ಕೋತಿದ್ದೀರಾ, ನಿಮ್ದು ಎಷ್ಟು ಸರಿ ಅಣ್ಣ, ಪ್ಲೀಸ್ ಅಣ್ಣ ಟೈಮ್ ಕೊಡಿ ಅಂತ ಕೇಳ್ಕೊತಾರೆ. ಇಲ್ಲ ಆಗೋದೇ ಇಲ್ಲ, ನನ್ನ ದುಡ್ಡು ಕೊಡಲೇಬೇಕು, ನೀನು ನನ್ನೊಬ್ಬನಿಗೆ ಕೊಡದೇ ಇದ್ರೆ ಓಕೆ, ಎಲ್ಲರಿಗೂ ಕೂಡ ಹೀಗೆ ಕೈ ಎತ್ತುತ್ತಿದ್ಯಾ, ಯಾರು ಗೊತ್ತು ಒಂದಿನ ನೀನು ಇಲ್ಲಿಂದ ಕಳಚ್ಕೊಳ್ಳೋದಿಲ್ಲ ಅಂತ, ನನಗಂತೂ ನನ್ನ ದುಡ್ಡು ಬಂದೇ ಬಿಡಬೇಕು ಅಂದಾಗ ಈ ಕಡೆ ವೀಣವರು ಮನೆ ಒಳಗಡೆ ಹೋಗಿದ್ದೆ, 30,000 ಇದೆ ತಗೊಳ್ಳಿ, ಉಳಿದಿರೋ ದುಡ್ಡನ್ನು ನೆಕ್ಸ್ಟ್ ಟೈಮ್ ಕೊಡ್ತೀವಿ ಅಂತ ಹೇಳಿ 30,000 ರೂಪಾಯಿಯನ್ನ ಕೊಟ್ಟು ಅವ್ರಿಗೆ ಕಳಿಸ್ತಾರೆ. ಆ ದುಡ್ಡು ಎಲ್ಲಪ್ಪ ಬಂತು ಅಂತ ಪರಮೇಶ್ ಅವರು ಕೇಳಿದಕ್ಕೆ, ಅದೇ ಮದ್ವೆ ಮನೆಯಲ್ಲಿ ಹುಡುಗರು ಇತ್ತಲ್ಲ ಅದರಲ್ಲಿ 50,000 ಬಂದಿತ್ತು, ಅದರಲ್ಲಿ 20,000 ಇಟ್ಕೊಂಡು 30,000 ಕೊಟ್ಟೆ ಅಂತ ಹೇಳ್ತಾರೆ. ನಂತರ ಈ ಕಡೆ ಒಳಗಡೆ ಬರ್ತಿದ್ದಾಗೇನೆ ಮೀನಾಗೆ ಡೌಟ್ ಬಂದಿರತ್ತೆ ಅನ್ನೋದು ವೀಣಾ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಅದೇ ಕಾರಣಕ್ಕೆ ನೋಡಮ್ಮ ಮೀನಾ, ನಿನಗೆ ತುಂಬ ಡೌಟ್ ಬಂದಿದೆ ಅಂತ ನನಗೆ ಗೊತ್ತಿದೆ, ಎಲ್ಲವನ್ನ ಕೂಡ ಕೇಳು, ಉತ್ತರ ಕೊಡ್ತೀನಿ ಅಂತ ಹೇಳ್ತಾರೆ. ಅದು ಹಾಗಲ್ಲ ಆಂಟಿ, ನೀವು ಅವತ್ತು ಇವರನ್ನ ಪ್ರಿಯಾ ಅವ್ರನ್ನ ಇವರ ಮಗನ ಮದುವೆ ಮಾಡ್ಕೋಬೇಕು ಅನ್ನೋ ಕಾರಣಕ್ಕೆ ಬಂದು ಗಲಾಟೆ ಮಾಡಿದ್ರು ಅಂತ ಹೇಳಿದ್ರಿ. ಇವತ್ತು ನೋಡಿದ್ರೆ ಆ ವ್ಯಕ್ತಿ ಈ ರೀತಿ ಮಾತಾಡ್ತಿದ್ದಾರೆ ಅಂದಾಗ, ಹೌದಮ್ಮ, ಅವರು ಅವ್ರ ಮಗನಿಗೆ ತಂದ್ಕೋಬೇಕು ಅಂತ ಕೇಳಿದ್ದು ನಿಜ, ಇಲ್ಲ ಅಂತ ಹೇಳ್ತಿಲ್ಲ. ಅದ್ರ ಜೊತೆ ಅವ್ರು ನಮಗೆ ಒಂದು ವರ್ಷದಿಂದ 1.5 ಲಕ್ಷ ರೂಪಾಯಿ ದುಡ್ಡು ಕೊಟ್ಟಿದ್ರು. ನಮಗೆ ಸ್ವಲ್ಪ ಹಣಕಾಸಿನ ತೊಂದರೆ ಆಗಿತ್ತು. ಅವರು ನಮ್ಮ ದೂರದ ಸಂಬಂಧಿಕರಲ್ವಾ, ತಗೊಳ್ಳಿ, ನಿಮಗೆ ಬೇಕಾದಾಗ ಕೊಡಿ, ಇಲ್ಲ ಕೊಡಲೇಬೇಡಿ ಅನ್ನೋ ರೀತಿಯಲ್ಲಿ ಕೊಟ್ಟಿದ್ರು. ಆದರೆ ಇವಾಗ ಹೆಣ್ಣು ಕೇಳೋಕೆ ಅಂತ ಬಂದಾಗ ನಾವು ಅವ್ರಿಗೆ ಒಪ್ಕೊಳ್ದೆ ನಿಮ್ಮ ಮನೆಗೆ ಮದುವೆ ಮಾಡಿ ಕೊಟ್ವಲ್ವಾ, ಇದರಿಂದಾಗಿ ಅವ್ರ ಕೋಪ ಜಾಸ್ತಿ ಆಗ್ಬಿಟ್ಟಿದೆ. ಅದೇ ಕಾರಣಕ್ಕೋಸ್ಕರನೇ ಕೊಟ್ಟಿರೋ ದುಡ್ಡನ್ನು ನನಗೆ ಬೇಕೇ ಬೇಕು ಅಂತ ಹೇಳಿ ಹಟ್ಟಕ್ಕೆ ಬಿದ್ದು ದುಂಬಾಲ್ ಬಿದ್ದು ಇಲ್ಲಿ ಬಂದು ಗಲಾಟೆ ಮಾಡ್ತಿದ್ದಾರಷ್ಟೆ ಅಂತ ಹೇಳ್ತಾರೆ. ಆದರೂ ಕೂಡ ಕೊಡಬೇಕಾಗಿರೋ ದುಡ್ಡನ್ನು ಕೊಟ್ಬಿಡ್ಬೇಕಲ್ವಾ ಮಾಧವ, ಆ ರೀತಿ ಇಟ್ಕೊಳ್ಳೋದು ತಪ್ಪಾಗತ್ತೆ ಅಲ್ವಾ ಅಂತ ಮಾಧವ ಹೇಳಿದಕ್ಕೆ, ಹೌದಪ್ಪ ಹೌದು, ನಾವೇನು ಇಟ್ಕೋತೀವಿ ಅಂತ ಹೇಳಿದ್ವಾ, ಖಂಡಿತವಾಗ್ಲೂ ಕೊಟ್ಟೇ ಕೊಡ್ತೀವಿ, ನಮ್ಗೆ ಯಾಕೆ ಇನ್ನೊಬ್ರು ದುಡ್ಡು, ಬೇರೆಯವರ ದುಡ್ಡು ಪಾಷಾಣಕ್ಕೆ ಸಮಾನ ಅನ್ನೋ ರೀತಿಯಲ್ಲಿ ಇಲ್ಲಿ ವೀಣಾ ಅವರು ಬಿಲ್ಡಪ್ ಕೊಡ್ತಾರೆ. ತದನಂತರ ಅಯ್ಯೋ ನಿಮ್ಮನ್ನೆಲ್ಲ ಊಟಕ್ಕೆ ಕರೆದು ನೋಡು, ನಾನು ಊಟನೇ ಹಾಕ್ಲಿಲ್ವಲ್ಲ, ಬನ್ನಿ ಬನ್ನಿ ಎಲ್ಲರೂ ಕೂಡ ಊಟಕ್ಕೆ ಕುಳಿತುಕೊಳ್ಳಿ ಅಂತ ಹೇಳ್ತಾರೆ. ಬಟ್ ಇಲ್ಲಿ ಮೀನಾಗೆ ಡೌಟ್ ಶುರುವಾಗೇ ಬಿಡುತ್ತೆ. ಇಲ್ಲ, ಇವ್ರ ಮೇಲಿಂದ ಮೊದಲಿಂದ ಅನುಮಾನ ಇತ್ತು, ಇವ್ರು ಏನೇ ಹೇಳಿದ್ರು ಕೂಡ ಅಲ್ಲಿ ನೀನೋ ಇದೆ, ಈ ಆಂಟಿ ಮುಚ್ಚಾಕ್ತಿದ್ದಾರೆ ಅಂತಾನೆ ಅನ್ನಿಸ್ತದೆ ಅಂತ ಹೇಳಿ ಆಕೆ ಅನ್ಕೋತಾರೆ. ತದನಂತರ ಇತ್ತ ಕಡೆ ಅಮ್ಮು ಎಕ್ಸಾಮ್ ಬರಿಬೇಕಾ, ಸಾರಿ ಸೆಮಿನಾರ್ನ ಕೊಡಬೇಕಾಗಿದೆ. ಬಟ್ ಇಲ್ಲಿ ಆ ಲೆಕ್ಚರರ್ ಮಾಡಿದ ಪಿತೂರಿಗೆ ಇಲ್ಲಿ ಅಮ್ಮು ಬಲಿಪಶು ಆಗ್ತಿದ್ದಾಳೆ. ಆ ಲೆಕ್ಚರರ್ ತುಂಬ ಅಸಭ್ಯವಾಗಿ ಅಮ್ಮು ಜೊತೆ ಬಿಹೇವ್ ಮಾಡಿದಾಗ ಕಪಾಳಕ್ಕೆ ಬಾರಿಸಿದ್ಲು ಅಮ್ಮು. ಅದರಿಂದ ಕೋಪ ಮಾಡ್ಕೊಂಡಿರ್ತಕ್ಕಂಥ ಆ ಲೆಕ್ಚರರ್ ಅಮ್ಮು ಲ್ಯಾಪ್ಟಾಪನ್ನೇ ಹೊಡಿಸಿ ಹಾಕ್ಬಿಡ್ತಾರೆ. ಈ ಕಡೆ ಕೆಳಗೆ ಬಿದ್ದಂಥ ಅಮ್ಮು ಲ್ಯಾಪ್ಟಾಪ್ ಒಡೆದು ಹೋಗುತ್ತೆ. ಅದೇ ಕಾರಣಕ್ಕೆ ಸೆಮಿನಾರ್ ಮಾಡ್ಲಿಕ್ಕೆ ಆಗೋದಿಲ್ಲ. ಆದರೆ ಸೆಮಿನಾರ್ ಕೊಡೋದಕ್ಕೆ ಟೈಮ್ ಇಲ್ಲ, ಮುಗೀತು ನಿಂದು, ಖಂಡಿತವಾಗ್ಲೂ ನಿನ್ನ ಫೇಲ್ ಅಂತ ಕನ್ಸಿಡರ್ ಮಾಡಬೇಕಾಗತ್ತೆ ಅಂತ ಎಲ್ಲ ಲೆಕ್ಚರರ್ಸ್ ಕೂಡ ಹೇಳ್ತಾರೆ. ಆದರೆ ಈ ಕಡೆ ಅಮ್ಮುಗೆ ಒಂದೇ ಒಂದಿನ ಚಾನ್ಸ್ ಕೊಡಿ, ನಾನು ಪ್ರಿಪೇರ್ ಆಗಿ ಬರ್ತೀನಿ ಅಂತ ರಿಕ್ವೆಸ್ಟ್ ಮಾಡಿಕೊಂಡ್ರು ಅವರು ಒಪ್ಕೊಳ್ಳೋದಿಲ್ಲ. ಆಗ Vallabha college leader, union leader ಆಗಿರೋದ್ರಿಂದ ಪ್ರಿನ್ಸಿಪಲ್ HOD ಹತ್ರ ಹೋಗಿದೆ, ಪ್ರಶ್ನೆ ಮಾಡ್ತಿದ್ದಾರೆ, ನೀವು ಕೊಡ್ಬೋದಲ್ವಾ ಟೈಮು, ಅವಳು ತುಂಬ sincere student, distinction student, please ಅರ್ಥ ಮಾಡ್ಕೊಂಡು ಕೊಡಿ, ಅವಳದು ಲ್ಯಾಪ್ಟಾಪ್ ಒಡೆದೋಗಿದೆ ಅದೇ ಕಾರಣಕ್ಕೆ ಅಂದಾಗ, ಇಲ್ಲ ಆಗೋದೇ ಇಲ್ಲ, ಅವಳು ಕೊಟ್ಟರೆ ಎಲ್ರಿಗೂ ಕೊಡಬೇಕಾಗತ್ತೆ, ಅದು ಖಂಡಿತ ಅಸಾಧ್ಯ ಅಂತ ಹೇಳ್ತಾರೆ. ಹಾಗಾಗಿ ವಲ್ಲಭ ಇಲ್ಲಿ ಸ್ಟ್ರೈಕ್ ಮಾಡೋದಕ್ಕೆ ಶುರು ಮಾಡ್ಕೋತಾರೆ. HOD ಎಲ್ಲರೂ ಕೂಡ ಬಂದಿದೆ, ಏನಪ್ಪ ಈ ರೀತಿಯಾಗಿ ನಡ್ಕೋತಿದ್ಯಲ್ಲ, ಈ ರೀತಿ ನಡ್ಕೊಂಡ್ರೆ ಖಂಡಿತವಾಗ್ಲೂ ಕೂಡ ನಾವು ಸುಮ್ಮನಿರೋದಿಲ್ಲ ಅಂದಾಗ, ಇಲ್ಲ ನೀವು ಅಮ್ಮುಗೆ ಚಾನ್ಸ್ ಕೊಡೋ ತನಕ ನಾವು ಯಾವುದೇ ಕಾರಣಕ್ಕೂ ಈ ಸ್ಟ್ರೈಕ್ ನಿಲ್ಲಿಸೋದಿಲ್ಲ ಅಂತ ಹೇಳಿ ಹೇಳ್ತಾರೆ. ನಂತರ HOD ಹೋಗಿದ್ದೆ ನಂದಕುಮಾರ್ ಅವ್ರಿಗೆ ಕಾಲ್ ಮಾಡ್ತಾರೆ. ನೋಡಿ, ನಿಮ್ಮ ಮಗ ಸ್ಟ್ರೈಕ್ ಮಾಡ್ತಿದ್ದಾನೆ, ಅಮ್ಮುಗೆ ಸೆಮಿನಾರ್ಗೆ ಅವಕಾಶ ಮಾಡಿಕೊಟ್ಟಿಲ್ಲ ಅಂತ. ನೀವ ಈಗ ಬಂದು ಅವನಿಗೆ ಬುದ್ಧಿ ಹೇಳಿ ಕರ್ಕೊಂಡು ಹೋಗ್ತಿರೋ ಸ್ಟ್ರೈಕ್ ನಿಲ್ಲಿಸಿ, ಅಥವಾ ಅವನನ್ನು ನಾನು ಕಾಲೇಜಿಂದ ಡಿಬಾರ್ ಮಾಡಲು, ಡಿಬಾರ್ ಮಾಡಿದ್ರೆ ಖಂಡಿತವಾಗ್ಲೂ ಅವ್ನು ಯಾವ ಕಾಲೇಜ್ಗೂ ಕೂಡ ಸೇರ್ಕೊಳ್ಳೋಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ನಿಮಗೆ 10 ನಿಮಿಷ ಟೈಮ್ ಕೊಡ್ತೀನಿ ಅಂತ ಕೂಡ ತಿಳಿಸ್ತಾರೆ. ಇದರಿಂದ ಕೋಪ ಮಾಡ್ಕೊಂಡಂತಹ ನಂದ ಅವರು ಸುಂದ್ರನ್ ಕರ್ತದೆ ವಲ್ಲಭಂಗೆ ಕಾಲ್ ಮಾಡಿಸ್ತಾರೆ. ವಲ್ಲಭ ಕಾಲ್ ರಿಸೀವ್ ಮಾಡ್ತಿರೋದಿಲ್ಲ. ಏನಾಯಿತು ಏನು ಎಲ್ಲವನ್ನ ಕೂಡ ಹೇಳ್ತಾರೆ. ಒಂದು ಅತಿ ಆಯಿತು, ಅವನು ಮನೆಗೆ ಬರಲಿ ಮಾಡ್ತೀನಿ ಅಂತ ಹೇಳಿ ನಂದ ಅವರು ಅಲ್ಲಿಂದ ಹೋಗ್ತಾರೆ. ಬಟ್ ಇಲ್ಲಿ ನ್ಯಾಯ ಬೇಕೇ ಬೇಕು, ನೀವೇನಾದರೂ ನ್ಯಾಯ ಕೊಡಲಿಲ್ಲ ಅಂದರೆ ಮೀಡಿಯಾಗೆ ಹೋಗ್ತೀನಿ ಅಂತ ಕೂಡ ವಲ್ಲಭ ಹೇಳ್ತಾರೆ. ಇಲ್ಲ, ಅಮ್ಮೂನ ನಿನ್ನ ರೆಸ್ಟಿಕೇಟ್ ಮಾಡಬೇಕಾಗತ್ತಾ ಅಂತ ಹೇಳಿ ಲೆಕ್ಚರರ್ ಹೇಳಿದಾಗ ಯಾವ ರೂಲ್ಸ್ ಪ್ರಕಾರ ರೆಸ್ಟಿಕೇಟ್ ಮಾಡಬೇಕು ಅನ್ನೋದನ್ನು ಇಲ್ಲಿ ವಲ್ಲಭ ಪ್ರತಿ ಒಂದು ರೂಲ್ಸ್ ತಿಳ್ಕೊಂಡು ಲಾ ರೂಲ್ಸ್ ಪ್ರಕಾರವನ್ನೇ ಮಾತನಾಡ್ತಾರೆ. ಅದನ್ನು ನೋಡಿದಂಥ ಲೆಕ್ಚರರ್ಗೆ ಶಾಕ್ ಆಗುತ್ತೆ. ನೋಡಿ ಸರ್, ಮೀಡಿಯಾಗೆ ಹೋದರೆ ಖಂಡಿತ ನಮ್ಮ ಕಾಲೇಜ್ ರೆಪ್ಯುಟೇಷನ್ ಹಾಳಾಗತ್ತೆ, ಕೊಟ್ಬಿಡಿ ಸಮಯನ ಮಾಡೋದಕ್ಕೆ ಅಂತ ಬೇರೆ ಲೆಕ್ಚರರ್ಸ್ HODಗೆ ಹೇಳಿದಾಗ ಸರಿ ಆಯಿತು, ಒಂದಿನ ಟೈಮೆಲ್ಲ ಕೊಡೋಕ್ಕಾಗೋದಿಲ್ಲ, ಅಷ್ಟು ಸಮಯ ನಮ್ಮ ಹತ್ರ ಇಲ್ಲ, ಜಸ್ಟ್ 1 ಗಂಟೆ ಕೊಡ್ತೀವಿ, 1 ಗಂಟೆ ಅಷ್ಟರಲ್ಲಿ ಆಕೆ ಪ್ರಿಪೇರ್ ಆಗಿ ಬಂದು ಮಾಡಬೇಕು ಅಂತಾರೆ. ಸರಿ ಆಯಿತು ಅಂತ ಇಲ್ಲಿ ಅಮ್ಮು ಬಗೆಗೆ ಯೋಚನೆ ಮಾಡ್ತಿರ್ತಕ್ಕಂಥ ವಲ್ಲಭ ಒಪ್ಕೋತಾರೆ. ಆದರೆ ಅಮ್ಮು ಮಾತ್ರ ಇದಕ್ಕೆ ಒಪ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ಇಲ್ಲ, ನನ್ನಿಂದ ಆಗೋದಿಲ್ಲ, ಒಂದಿನ ಎಲ್ಲ ತೊಗೊಂಡಿದ್ದೀನಿ, 1 ಗಂಟೆಲಿ ಹೇಗೆ ಮಾಡಲಿ ಅಂದಾಗ ಅಬ್ದುಲ್ ಕಲಾಂ ಎಷ್ಟು ಸಾಧನೆ ಮಾಡಿದ್ದಾರೆ, ಎಲ್ಲರಿಂದ ಕೂಡ ಸಾಧ್ಯ ಆಗತ್ತೆ, ನಿನ್ನಿಂದ ಆಗದಿರೋದು ಏನೂ ಇಲ್ಲ, ಇಡೀ ಕಾಲೇಜ್ಗೆ ನೀನೇ ಇಂಟೆಲಿಜೆಂಟ್, ನೀನು ಮಾಡೇ ಮಾಡ್ತೀಯ, ಮಾಡು ಅಂತ ಹೇಳಿ ಧೈರ್ಯ ತುಂಬಿಸಿ ಇಲ್ಲಿ ಅಮ್ಮು ಆ ಒಂದು ಸೆಮಿನಾರ್ ಪ್ರಿಪೇರ್ ಮಾಡೋದಕ್ಕೆ ವಲ್ಲಭ ಹೆಲ್ಪ್ ಮಾಡ್ತಿದ್ದಾರೆ. ಇತ್ತ ಕಡೆ ಪ್ರಿಯಾನ ಕೂರಿಸ್ಕೊಂಡು ವೀಣಾ ಅವರು, ನೋಡು ಪ್ರಿಯಾ, ನಾವು ಸಾಲ ತೀರಿಸ್ಬೇಕಾಗಿದೆ, ಹೇಗೆ ತೀರಿಸೋದು, ನಿನ್ನ ಗಂಡನ ಹತ್ರ 1,10,000 ಇಸ್ಕೊಟ್ಬಿಡು, ಈಗ 30,000 ಕೊಟ್ಟಿದ್ದೀನಿ, ಇನ್ನೊಂದು 10,000 ನಾವು ಹೊಂದ್ಸ್ಕೊಟ್ಬಿಡ್ತೀವಿ ಅಂದಾಗ, ಇಲ್ಲ ಅಮ್ಮ, ಮದುವೆ ಆದ ಮರುದಿನ ಹೇಗೆ ಅವ್ರ ಹತ್ರ ಹೋಗಿ ದುಡ್ಡು ಕೇಳಲಿ ಅಂದಾಗ, ಮದುವೆ ಆದ ತಕ್ಷಣ ಅಪ್ಪನ ಮನೇನೆ ಮರ್ತ್ಬಿಟ್ಯಾ, ಸರಿ ಬಿಡು, ನಮ್ಮ ಕಷ್ಟ ಅನುಭವಿಸ್ತೀವಿ, ಈಗ ನಿನ್ನ ತಂಗಿ ಬದುಕನ್ನ ಕೂಡ ಸರಿಪಡಿಸ್ಬೇಕಲ್ವ, ಅವಳ ಮದುವೆ ಕೂಡ ಮಾಡಬೇಕು, ನಿಂದೇನೋ ಆಗೋಯ್ತು, ಬೇಡ ಬಿಡು, ನಿಮ್ಮ ಅಮ್ಮ ಅಪ್ಪನ ಕಷ್ಟ ನಿನಗೆ ಯಾಕೆ ಅಂದಾಗ, ಪ್ಲೀಸ್ ಅಮ್ಮ ಆ ರೀತಿ ಎಲ್ಲ ಮಾತಾಡಬೇಡ, ನಾನು ಹೇಗೋ ಮಾಡ್ತೀನಿ ಮಾತಾಡ್ತೀನಿ ಅಂತ ಕೂಡ ಹೇಳ್ತಾರೆ. ಸರಿ ಆಯಿತು ಮಗಳೇ, ಗಂಡ ಅತ್ತೆ ಮಾವ ಎಲ್ಲರೂ ಕೂಡ ನಿನ್ನ ಕಪಿ ಮುಷ್ಟಿಗೆ ಬರಬೇಕು, ಆ ರೀತಿ ನೀನು ಮಾಡಬೇಕು ಅಂತ ಕೂಡ ಅಮ್ಮ ಹೇಳ್ಕೊಡ್ತಾರೆ. ಇತ್ತ ಕಡೆ ನಂದ ಅವರು ಎಲ್ಲ ಗಿಫ್ಟ್ಸ್ಗಳನ್ನ ಲೆಕ್ಕ ಹಾಕ್ತಿದ್ದಾರೆ, ಯಾರ್ಯಾರು ಎಷ್ಟೆಷ್ಟು ಕೊಟ್ಟಿದ್ರು ಅಂತ ಲಿಸ್ಟ್ ಮಾಡ್ತಿದ್ದಾರೆ. ಇದರ ನಡುವೆ ರಕ್ಷಾ ಇನ್ನೂ ಒಂದಷ್ಟು ಗಿಫ್ಟ್ಸ್ ಇತ್ತಲ್ಲ ಅಂದಾಗ ಅದನ್ನು ವೀಣಾ ಅವರು ನಾವು ಇಟ್ಕೊಂಡಿರ್ತೀವಿ ಕೊಡ್ತೀವಿ ಅಂತ ತೊಗೊಂಡು ಹೋಗಿದ್ರು, ಫೋನ್ ಮಾಡೋಣ ಕೊಡ್ತಾರೆ ಅಂದಾಗ ಬೇಡ ಬೇಡ, ಅವರು ಖರ್ಚು ಮಾಡಿರ್ತಾರೆ, ಅವ್ರಿಗೂ ಖರ್ಚಿಗೆ ಬೇಕಾಗತ್ತೆ, ಅವರೇ ಇಟ್ಕೊಳ್ಳಿ ಬಿಡು ಅಂತ ಕೂಡ ನಂದವರು ಹೇಳ್ತಾರೆ. ಹಾಗಿದ್ರೆ ಮುಂದೆ ಏನಾಗತ್ತೆ? ಈ ಕಡೆ ಮೀನಾ ಬಂದು ಅವರ ಬಂಡವಾಳವನ್ನು ಮನೆಯಲ್ಲಿ ಬಿಚ್ಚಿಡ್ತಾಳೆ, ಆ ಕಡೆ ವಲ್ಲಭ ಮತ್ತು ಅಮ್ಮು ಇಬ್ಬರು ಕೂಡ ಸಕ್ಸಸ್ಫುಲ್ ಆಗ್ತಾರೆ. ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೆಯ್ಟ್ ಮಾಡೋದನ್ನು ಮರಿ.